ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಪ್ರಜಾಪ್ರಭುತ್ವದ ತತ್ವಗಳನ್ನು ಉತ್ತೇಜಿಸುವ ಮತ್ತು ಎತ್ತಿ ಹಿಡಿಯುವ ಉದ್ದೇಶದಿಂದ ಸೆಪ್ಟೆಂಬರ್ 15ರ ಬೆಳಗ್ಗೆ 8:30 ಗಂಟೆಗೆ ಆರಂಭಗೊಳ್ಳುವ ಪ್ರಜಾಪ್ರಭುತ್ವ ದಿನದ ಕಾರ್ಯಕ್ರಮದಲ್ಲಿ 1 ಕಿಲೋಮೀಟರ್ವರೆಗೆ 1,000 ಜನರಂತೆ ಸುಮಾರು 25,000 ಜನರು ಪಾಲ್ಗೊಳ್ಳುವ ನಿರೀಕ್ಷೆ ಇದೆ ಎಂದು ತಹಶೀಲ್ದಾರ್ ಜಗದೀಶ್ ಚೌರ್ ಅವರು ತಿಳಿಸಿದ್ದಾರೆ. ಅವರು ಪ್ರಜಾಪ್ರಭುತ್ವದ ದಿನದ ಸಮಾರಂಭದ ಆಚರಣೆ ಮಾನವ ಸರಪಳಿ ಕುರಿತಂತೆ ತಹಶೀಲ್ದಾರ್ ಕಚೇರಿಯಲ್ಲಿ ನಡೆದ ಪೂರ್ವಭಾವಿ ಸಭೆಯಲ್ಲಿ ಅಧ್ಯಕ್ಷತೆಯನ್ನ ವಹಿಸಿ ಮಾತನಾಡಿದ್ದಾರೆ. ಬೀದರ್ನಿಂದ ಚಾಮರಾಜನಗರದವರೆಗೆ 2500 ಕಿಲೋಮೀಟರ್ ಹಾಗೆ ತಾಲೂಕಿನ ಮುರ್ತೂರು ಗ್ರಾಮದಿಂದ ರಾವೂರ್ ಗ್ರಾಮದವರೆಗೆ 25 ಕಿಲೋಮೀಟರ್ ಉದ್ದದ ಬೃಹತ್ ಮಾನವ ಸರಪಳಿ ನಿರ್ಮಿಸಲಾಗುವುದು ಅಂತ ತಿಳಿಸಿದ್ದಾರೆ. ಅಭೂತಪೂರ್ವ ಐತಿಹಾಸಿಕ ಮಾನವ ಸರಪಳಿ ಚಳುವಳಿಯನ್ನ ಯಶಸ್ವಿಗೊಳಿಸಬೇಕು. ನಾನು ಕೂಡ ಮಾನವ ಸರಪಳಿಯಲ್ಲಿ ಇರುತ್ತೇನೆ ಮತ್ತು ವಿದ್ಯಾರ್ಥಿಗಳು, ಆಶಾ ಮತ್ತು ಅಂಗನವಾಡಿ ಕಾರ್ಯಕರ್ತೆಯರು, ಉದ್ಯೋಗ ಖಾತ್ರಿ ಯೋಜನೆ ಫಲಾನುಭವಿಗಳು ಜೊತೆ ಸ್ವಯಂ ಸೇವಾ ಸಂಸ್ಥೆಗಳು ಮತ್ತು ಸರ್ಕಾರದ ಎಲ್ಲಾ ಸಿಬ್ಬಂದಿ ವರ್ಗದವರು ಹಾಗೂ ಸಾಮಾಜಿಕ ಕಾರ್ಯಕರ್ತರು ಎಲ್ಲರೂ ಭಾಗವಹಿಸಿ ಮತ್ತು ಈ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ಮಾಡಿ ಇಂದು ವಿಶ್ವ ದಾಖಲೆಯಾಗತ್ತೆ ಅಂತ ತಿಳಿಸಿದರು.
ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ ಅಂಗವಾಗಿ ಹಮ್ಮಿಕೊಂಡಿರುವ ಬೃಹತ್ ಮಾನವ ಸರಪಳಿ ಕಾರ್ಯಕ್ರಮವನ್ನು ಯಾವುದೇ ಲೋಪದೋಷಗಳು ಬರದಂತೆ ಯಶಸ್ವಿಯಾಗಿ ಕೈಗೊಳ್ಳುವುದು. ಜವಾಬ್ದಾರಿ.
ಪೂರ್ವಭಾವಿ ಸಭೆಯಲ್ಲಿ ಗ್ರೇಡ್ 2 ತಹಶೀಲ್ದಾರ್ ಗುರುರಾಜ್ ಸಂಗಾವಿ, ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಮಲ್ಲಿನಾಥ್ ರಾವೂರ್, ಸಮಾಜ ಕಲ್ಯಾಣ ಅಧಿಕಾರಿ ಚೇತನ್ ಗುರಿಕಾರ್, ನಗರಸಭೆಯ ಪೌರಾಯುಕ್ತ doctor K Gurulingappa, CDPO doctor Vijayalakshmi Herur, Sheelabai, PSI Chandrakant Mekale, BESCOM AOO Syed Yenusha ಸೇರಿದಂತೆ ತಾಲೂಕಿನ ಎಲ್ಲಾ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ ಯಲ್ಲಾಲಿಂಗ ಹಯ್ಯಳಕರ, ನ್ಯೂಸ್ 26 ಕನ್ನಡ, ಶಹಬಾದ್.
ನೋಡಿಕೊಳ್ಳೋದು. ಸಂಬಂಧಿಸಿದ ಕಾಲೇಜುಗಳಿಂದ, ಶಾಲೆಗಳಿಂದ, ವಸತಿ ಶಾಲೆಗಳಿಂದ ವಿದ್ಯಾರ್ಥಿ ನಿಲಯಗಳ ಮಕ್ಕಳನ್ನು, ಮಹಿಳಾ ಸ್ವಸಹಾಯ ಸಂಘ ಗುಂಪುಗಳ, ವಿವಿಧ ಸಂಘ ಸಂಸ್ಥೆಗಳ ಸದಸ್ಯರು, ಪದಾಧಿಕಾರಿಗಳು, ವಿವಿಧ ಕ್ರೀಡೆ ಮತ್ತು ಸಾಂಸ್ಕೃತಿಕ ಸಂಘಗಳ ಸದಸ್ಯರು, ಪದಾಧಿಕಾರಿಗಳು, ಸರ್ಕಾರಿ ನೌಕರರು, ಎಲ್ಲಾ ಸರ್ಕಾರಿ, ಅರೆ ಸರ್ಕಾರಿ, ಖಾಸಗಿ ನೌಕರ ಸಂಘಗಳಿಂದ ಹಾಗೂ ಇನ್ನಿತರ ಎಲ್ಲಾ ಸಾರ್ವಜನಿಕರನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿಸಲು ಕ್ರಮವಹಿಸುವುದು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಎಲ್ಲರಿಗೂ ಕುಡಿಯುವ ನೀರು, ಅಲ್ಪ ಉಪಹಾರ ವ್ಯವಸ್ಥೆ ಮಾಡುವುದು. ಭಾಗವಹಿಸಿದ ಮಾರ್ಗದಲ್ಲಿ ಪೊಲೀಸ್ ಇಲಾಖೆಯೊಂದಿಗೆ ಸಮನ್ವಯ ಸಾಧಿಸಿ ಸಂಚಾರ ನಿಯಂತ್ರಣ ಮತ್ತು ಸುರಕ್ಷತಾ ಕ್ರಮವನ್ನು ಕೈಗೊಳ್ಳುವುದು. ತಮಗೆ ವಹಿಸಿದ ಮಾರ್ಗದಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯೊಂದಿಗೆ ಸಮನ್ವಯ ಸಾಧಿಸಿ ಮಾನವ ಸರಪಳಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರಲ್ಲಿ ಯಾರಿಗಾದರೂ ಆರೋಗ್ಯ ಸಮಸ್ಯೆಗಳು ಉಂಟಾದಲ್ಲಿ ತಕ್ಷಣವೇ ಅವರಿಗೆ ಪ್ರಾಥಮಿಕ ಚಿಕಿತ್ಸೆ ನೀಡುವ ಕ್ರಮವನ್ನು ಕೈಗೊಳ್ಳುವುದು. ತಮಗೆ ವಹಿಸಿದ ಮಾರ್ಗದಲ್ಲಿ ಬರುವಂತಹ ರೂಟ್ ಅಧಿಕಾರಿಗಳೊಂದಿಗೆ ಸಮನ್ವಯ ಸಾಧಿಸಿ ಎಲ್ಲಾ ವ್ಯವಸ್ಥೆಗಳನ್ನು ಮೇಲ್ವಿಚಾರಣೆ ಮತ್ತು ಉಸ್ತುವಾರಿ ಮಾಡುವುದು. ಒಟ್ಟಾರೆಯಾಗಿ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ ಅಂಗವಾಗಿ ಹಮ್ಮಿಕೊಂಡಿರುವ ಬೃಹತ್ ಮಾನವ ಸರಪಳಿ ಕಾರ್ಯಕ್ರಮವನ್ನು ಯಾವುದೇ ಲೋಪದೋಷಗಳು ಬರದಂತೆ ಯಶಸ್ವಿಯಾಗಿ ಕೈಗೊಳ್ಳುವುದು. ಜವಾಬ್ದಾರಿ.
8:30ಕ್ಕೆ ನಾವೆಲ್ಲರೂ ಏನಪ್ಪ ಅಂದ್ರೆ ಅಸೆಂಬಲ್ ಆಗ್ಬೇಕು. ಅಲ್ಲಿ ಎಲ್ಲರೂ ನಾವು ಅಧಿಕಾರಿಗಳು, ಜನರು, ಯಾರ್ಯಾರು ಜನರು ನಾವು ಹೇಳ್ತಾನೆ. ಎಲ್ಲರೂ ಏನಪ್ಪ ಅಂದ್ರೆ 8:30ಕ್ಕೆ ರೋಡ್ ಮೇಲೆ ರೂಟ್ ಮ್ಯಾಪ್ ಇದೆ. ನಮಗೆ ರೂಟ್ ಮ್ಯಾಪ್ ಕೊಟ್ಟಿದ್ದೆ ಅಂತಂದ್ರೆ ಮರ್ತೂರು ಕ್ರಾಸ್ ಇಂದ ರಾವೂರು ಮೂರ್ ಗೇಟ್ ವರೆಗೂ ಅಥವಾ ಈ ಕಡೆ ಲಕ್ಷ್ಮೀಪುರಡಿವರೆಗೂ ರಾವೂರು ಎಂಡ್ ಆಗ್ತದೆ. ನಮ್ಮ ತಾಲೂಕದ ಸ್ಟ್ರೆಚಸ್ ಇಲ್ಲಿ ತನಕ. 8:30ಕ್ಕೆ ಆ ಲೈನಿಗೆ ನಾವು ಅಸೆಂಬಲ್ ಆಗ್ತೀವಿ. 8:45ಕ್ಕೆ ವುಮನ್ ಚೈನ್ ಕೈ ಹಿಡಿದು, ವುಮನ್ ಚೈನ್ ಕೈ ಹಿಡ್ಕೊಂಡು ನಿಂತ್ಕೊಳ್ತಕ್ಕಂಥ ಡಿಸ್ಟೆನ್ಸ್ ಎಲ್ಲ, ಸೋಷಿಯಲ್ ಡಿಸ್ಟೆನ್ಸ್ ಕೈ ಹಿಡ್ಕೊಂಡು ನಿಂತ್ಕೊಳ್ತಕ್ಕಂಥದ್ದು ಪ್ರಾರಂಭ ಮಾಡ್ತೀವಿ 8:45ಕ್ಕೆ. 9 ಗಂಟೆಗೆ ಏನಪ್ಪ ಅಂದ್ರೆ ಜಿಲ್ಲಾ ಮಟ್ಟದವ್ರು ಅಂತಂದ್ರೆ ಡ್ರೋನ್ ಕ್ಯಾಮ್ರಾ ಮೂಲಕ ಫೋಟೋ ಮೂಲಕ photo shoot, drone camera video ಮಾಡೋದು ಸ್ಟಾರ್ಟ್ ಮಾಡ್ತಾರೆ. 9:15ಕ್ಕೆ ಏನಪ್ಪ ಅಂದ್ರೆ ಎಲ್ಲರೂ ಅಲ್ಲಿ ಗಟ್ಟಿಯಾಗಿ ಏನಪ್ಪ ಅಂದ್ರೆ ಸಂವಿಧಾನ ಪೀಠಿಕೆ ಓದೋದು. ಈಗಾಗಲೇ ಒಂದು ನಿಮ್ಮ ಎಲ್ಲ ಸಂವಿಧಾನ ಪೀಠಿಕೆ ಎಲ್ಲ ನೀವೆಲ್ಲ ಪ್ರಿಂಟ್.
ಒಂದು ಪೂರ್ವ ಸಭೆ ಬಂದಿದ್ದೀವಿ. ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಶ್ರಾವಣ್ ಮತ್ತು ತಹಸೀಲ್ದಾರ್ ಅಧ್ಯಕ್ಷತೆಯಲ್ಲಿ ಹಾಗೂ ಪುರಸಭೆ, ನಗರಸಭೆ ಕಮಿಷನರ್, ಇವೆಲ್ಲ ಅಧಿಕಾರಿಗಳು, ನೋಡಲ್ ಆಫೀಸರ್ಸು, PDOs ಮತ್ತು ಪ್ರೆಸ್ದವರು. ಇಷ್ಟೊತ್ತಿನ ದಿನ ಸುದೀರ್ಘವಾಗಿ ಎಲ್ಲ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ತಹಸೀಲ್ದಾರರು ಒಂದು ಇನ್ಪುಟ್ಸ್ ನೀಡಿದ್ದಾರೆ. ಇದರ ಕುರಿತು ತಾವೆಲ್ಲರೂ PDOs ಅವ್ರು ಏನೇನು ಎಷ್ಟು ಹೇಳಿದ್ದೀವಿ. ಸ್ವಲ್ಪ ಆದಷ್ಟು ಇದನ್ನ ಯಶಸ್ವಾಗಿ ನಾವು ಇನಿಷಿಯೇಟಿವ್ ತಗೊಂಡ್ರೆ, ಯಾಕಂದ್ರೆ ಎಲೆಕ್ಷನ್ ಸುಮಾರು ಅಂತಿಮ ಎರಡು ಇರ್ತವೆ. ಇದು ಕೇವಲ ಒಂದು ದಿನ ಡೆಡಿಕೇಶನ್ ಅಷ್ಟೇ. ಎಲೆಕ್ಷನ್ ಇದ್ದಾಗ ನಾವೇನು ಓವರ್ ನೈಟ್ ಎಲ್ಲ.
ಇದಾಗಿತ್ತು ಟುಡೇ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.